ನಾರಾಯಣಿ ನಮೋಸ್ತುತೆ. ಪ್ರಿಯ ವೀಕ್ಷಕರೇ, ನಿಮಗೆ ಹಣ, ಆಸ್ತಿ, ಆಭರಣ ಇವುಗಳಲ್ಲಿ ಉನ್ನತ ಸ್ಥಿತಿ ಪಡೆಯಬೇಕೆಂಬ ಆಸೆಯೇ? ಹಾಗಾದರೆ ಈ ವಿಡಿಯೋ ಕೊನೆಯವರೆಗೂ ನೋಡಿ. ಪಂಚಮಿ ತಿಥಿ ಎಂದರೆ ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ತದನಂತರ ಬರುವ ಐದನೆಯ ದಿನ. ಆ ಪಂಚಮಿ ತಿಥಿಯಂದು ಐದು ದೀಪಗಳ ಪ್ರಯೋಗವನ್ನು ಮಾಡುವುದು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಅಥವಾ ಸಂಜೆ ವೇಳೆ ಆರರಿಂದ ಎಂಟು ಗಂಟೆಯ ಒಳಗೆ ಐದು ಮಣ್ಣಿನ ಅಣತೆಯನ್ನು ತೆಗೆದುಕೊಂಡು ಶುದ್ಧಿ ಮಾಡಿ ಅದಕ್ಕೆ ಅರಿಶಿನ ಕುಂಕುಮದಿಂದ ಅಲಂಕರಿಸಿ ನಂತರ ತಾಂಬೂಲ ತಟ್ಟೆಯನ್ನು ಅರಿಶಿನ ಕುಂಕುಮದಿಂದ ಅಲಂಕರಿಸುವುದು. ಈ ಐದು ದೀಪಕ್ಕೆ ಎರಡು ಬತ್ತಿಯನ್ನು ಹಾಕಿ ತಟ್ಟೆಯಲ್ಲಿ ಇಟ್ಟು ಎಳ್ಳೆಣ್ಣೆ ಅಥವಾ ತುಪ್ಪ ಹಾಕಿ ದೀಪವನ್ನು ಹಚ್ಚುವುದು. ಕೆಂಪು ಹೂಗಳಿಂದ ದೀಪವನ್ನು ಅಲಂಕರಿಸಿ ಧೂಪ ಮತ್ತು ಕರ್ಪೂರದ ಆರತಿಯನ್ನು ಮಾಡುವುದು. ಆಮೇಲೆ ದೀಪದ ಮುಂದೆ ಹತ್ತು ನಿಮಿಷ ಕುಳಿತು ಕುಲದೇವತೆ, ಇಷ್ಟದೇವತೆ ಮತ್ತು ಮನೆಯ ದೇವರನ್ನು ಸ್ಮರಿಸಿದ ಮೇಲೆ ವಾರಾಹಿ ದೇವಿ, ನಾಗದೇವತ ಮತ್ತು ರಾಹುಕೇತುಗಳ ಸ್ಮರಣೆ ಮಾಡುವುದು. ತಿಂಗಳಲ್ಲಿ ಬರುವ ಎರಡು ಪಂಚಮಿ ತಿಥಿಗಳಲ್ಲಿಯೂ ಈ ರೀತಿ ಮಾಡುವುದರಿಂದ ನೀವು ಸಂಪೂರ್ಣವಾಗಿ ವಾರಾಹಿ ದೇವಿ, ನಾಗದೇವತ, ರಾಹುಕೇತು ಗ್ರಹಗಳ ಕೃಪಾ ಅನುಗ್ರಹಕ್ಕೆ ಪಾತ್ರರಾಗುವಿರಿ. ಹೀಗೆ ಹನ್ನೊಂದು ತಿಂಗಳು ಅಥವಾ ಇಪ್ಪತ್ತೊಂದು ತಿಂಗಳು ಅಥವಾ ಜೀವನ ಪರ್ಯಂತ ಮಾಡಿದ್ದಲ್ಲಿ ನಿಮಗೆ ಅಪಾರವಾದಂತಹ ಹಣ, ಆಸ್ತಿ, ಆಭರಣ ಪ್ರಾಪ್ತಿಯಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ಸನಾತನ ಧರ್ಮಕ್ಕೆ ಜಯವಾಗಲಿ.